ನೂಸಗೆರೆ ಗ್ರಾಮ ಪಂಚಾಯಿತಿಯ ಹೊಸ ಅಧ್ಯಕ್ಷರಾಗಿ ಸರಸಮ್ಮ ವೆಂಕಟೇಶಪ್ಪ ಅವರು ಆಯ್ಕೆಯಾಗಿದ್ದಾರೆ. ಹಿಂದಿನ ಅಧ್ಯಕ್ಷ ವಿನಯ್ ಗೌಡ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ಮೂರು ಮಂದಿ ಹಿಂದಿನ ಅಧ್ಯಕ್ಷ ವಿನಯ್ ಗೌಡ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ಮೂರು ಮಂದಿ ಸ್ಪರ್ಧೆ ನಡೆಸಿದ್ರು. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಮಾದನಹಟ್ಟಿ ಗ್ರಾಮ ಪಂಚಾಯಿತಿಯ ಸದಸ್ಯೆ ಸರಸಮ್ಮ ವೆಂಕಟೇಶಪ್ಪ, ಬಿಜೆಪಿಯ ಪರವಾಗಿ ಪ್ರಶಾಂತ್ ಮತ್ತು ಲಾವಣ್ಯ ಶ್ರೀನಿವಾಸ್ ನಾಮಪತ್ರ ಸಲ್ಲಿಸಿದ್ರು. ಸ್ಪರ್ಧೆಯಲ್ಲಿ ಸರಸಮ್ಮ ವೆಂಕಟೇಶಪ್ಪ ಅವರು 12 ಮತಗಳನ್ನ ಪಡೆದು ಅಧ್ಯಕ್ಷ ಸ್ಥಾನವನ್ನ ಗೆದ್ದರೆ, ಪ್ರಶಾಂತ್ 6 ಮತಗಳಿಗೆ ತೃಪ್ತಿಪಟ್ಟರು. ಲಾವಣ್ಯ ಯಾವುದೇ ಮತವನ್ನ ಪಡೆಯದೆ ಸೋಲು ಕಂಡರು. ಚುನಾವಣಾ ಫಲಿತಾಂಶವನ್ನ ಘೋಷಿಸಿದ ಚುನಾವಣಾಧಿಕಾರಿ ಬಿಪಿ ಕೆಂಪಯ್ಯ ಅವರು ಸರಸಮ್ಮ ವೆಂಕಟೇಶಪ್ಪ ಅವರೇ ನೂತನ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿರುವುದಾಗಿ ತಿಳಿಸಿದ್ರು. ಈ ಗೆಲುವಿನ ಹಿನ್ನೆಲೆಯಲ್ಲಿ ಶಾಸಕ ಕೆವೈ ನಂಜೇಗೌಡ ಅವರ ಮಾರ್ಗದರ್ಶನದಲ್ಲಿ ಮಾಜಿ ಅಧ್ಯಕ್ಷ ವಿನಯ್ ಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಿಂಗಾಪುರ ಕೃಷ್ಣಪ್ಪ ಸೇರಿದಂತೆ ಹಲವು ಮುಖಂಡರು ಸಭ್ಯರ ಪ್ರಯತ್ನ ಮಹತ್ತರವಾದುದಾಗಿ ಪಕ್ಷದ ಕಾರ್ಯಕರ್ತರು ತಿಳಿಸಿದ್ರು. ಗೆಲುವಿನ ಸಂಭ್ರಮದಲ್ಲಿ ಹೂಮಾಲೆ ಹಾಕಿ ಗೆಲುವಿನ ಸಂದರ್ಭದಲ್ಲಿ ಹೂಮಾಲೆ ಹಾಕಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ವಿಜಯೋತ್ಸವವನ್ನ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಸದಸ್ಯ ಅಂಜನಿ ಸೋಮಣ್ಣ, ಉಪಾಧ್ಯಕ್ಷೆ ಸರಸ್ವತಿ ಅಪ್ಪಿ, ಸದಸ್ಯರಾದ ರೇಣುಕಾ ನಾರಾಯಣಸ್ವಾಮಿ, ರವಿಕುಮಾರ್ ಬ್ಯಾಲಹಳ್ಳಿ, ಚಂದ್ರಶೇಖರ್ ಗೌಡ, ದೀಪಿಕಾ ಮೋಹನ್, ಎನ್ವಿ ಈಶ್ವರ್, ಪಿ ರಮೇಶ್, ರತ್ನಮ್ಮ ನಾರಾಯಣಸ್ವಾಮಿ, ಜಯಶ್ರೀ ನಾಗರಾಜ್, ಹರ್ಷಿಯಾ ಬಾನು ಸೇರಿದಂತೆ ಅನೇಕರು ಹಾಜರಿದ್ದರು. ಸ್ಥಳೀಯ ಮುಖಂಡರಾದ ಮದನಹಟ್ಟಿ ರವಿಕುಮಾರ್, ಮಲ್ಲಿಕಾರ್ಜುನಪ್ಪ, ಸ್ಥಳೀಯ ಮುಖಂಡರಾದ ಮದನಹಟ್ಟಿ ರವಿಕುಮಾರ್, ಮಲ್ಲಿಕಾರ್ಜುನಪ್ಪ, ಕುಮಾರ್ ಮಂಜು, ನವೀನ್, ಪ್ರಸನ್ ಕುಮಾರ್ ಹಾಗೂ ಪಿಡಿಒ ಸುರೇಶ್ ಬಾಬು, ಕಾರ್ಯದರ್ಶಿ ಲಕ್ಷ್ಮಣ್ ರೆಡ್ಡಿ, ಪ್ರಸನ್ನ ಮತ್ತಿತರರು ಭಾಗವಹಿಸಿದ್ದರು.
ಅವ್ರು ಕೊಟ್ಟಂಗೆ ನಮ್ಮ ಮೆಂಬರ್ಸ್ಗಳು ನಾವು ಅವ್ರು ಹೆಂಗೆ ಹೇಳಿದ್ರೆ ಹಂಗೆ ನಾವು.
ಶಾಸಕರು ಏನು ಅವಧಿ ಪ್ರಕಾರ ರಾಜೀನಾಮೆ ತೆರವಾಗಿತ್ತು, ಅದ್ರ ಪ್ರಕಾರ ಇದಾಗಿದ್ದಾಗ ನಮಗೆ ಸೂಚನೆ ಮಾಡಿ ಸರಸ್ವತಮ್ಮ ಮಾಡಿದ್ದಾರೆ. ಅವರಿಗೆ ನಾವು ಶಾಸಕರಿಗೆ ಧನ್ಯವಾದಗಳು. ಅಧ್ಯಕ್ಷರು, ಮುಖಂಡರುಗಳು, ಎಲ್ಲ ಕಾರ್ಯಕರ್ತರೆಲ್ಲ ಒಟ್ಟಾಗಿ, ಸೋಮಣ್ಣವರು ಎಲ್ಲ ಸೇರಿಸಿ, ಎಲ್ಲ ನಮಗೆ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲ ಸೇರಿ ಒಟ್ಟಾಗಿ ಸಹಕಾರ ಮಾಡೋದಕ್ಕೆ ನಾವು.
ಅಧ್ಯಕ್ಷರ ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾದ ಸರಸ್ವತಮ್ಮ ಜಿ ವೆಂಕಟೇಶಪ್ಪನವರು ವಿಜಯ ಸಾಧಿಸಿದ್ದಾರೆ. ಮೂರು ಜನ ಕಣದಲ್ಲಿದ್ದರು. ಅದರಲ್ಲಿ 12 ಮತ ನಾವು ಪಡೆದಿದ್ದೀರಿ. ನಮ್ಮ ಎದುರಾಳಿಯಾದ 6 ಮತ ಪಡೆದಿದ್ದಾರೆ. ಇನ್ನೊಬ್ಬ ಎದುರಾಳಿಯಾದ 0 ಮತಗಳನ್ನು ಪಡೆದಿದ್ದಾರೆ. ಏನಿದಿನ ನಮ್ಮ ಶಾಸಕರು ನಮ್ಮ ಮೇಲೆ ನಂಬಿಕೆ ಇಟ್ಟು ನೂಸಗೆರೆ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷ ಮಾಡ್ಕೊಂಬರ್ಬೇಕು ಅಂತ ನಮ್ಮ ಮುಖಂಡರುಗಳಿಗೆ ಹಾಗೂ ನಮ್ಮ ಮೆಂಬರ್ಸ್ ಎಲ್ಲ ಹೇಳಿದಾಗ ಎಲ್ಲ ಒಮ್ಮತದಿಂದ ನಾವೆಲ್ಲ ಒಗ್ಗಟ್ಟಲ್ಲಿದ್ದೀರಿ ಅಂತೇಳಿ ಇದನ್ನ ತಿರ್ಗಾ ಮರು ಎಲೆಕ್ಷನ್ ಇದರಲ್ಲಿ ಏನೋ ಅಧ್ಯಕ್ಷರು ರಾಜೀನಾಮೆ ಕೊಟ್ಮೇಲೆ ತಿರ್ಗಾ ನಾವು ವಿಜಯ ಸಾಧಿಸಿದ್ವಿ. ನಮ್ಮ MLA ಅವರ ಮಾರ್ಗದರ್ಶನದಂತೆ ನಮ್ಮ ಪಂಚಾಯತಿ ಈ ವರ್ಷಗಳಿಂದ ಹೆಂಗೆ ಅಭಿವೃದ್ಧಿ ಹೋಗ್ತಾ ಇದ್ದೋ ಇನ್ನು ಮುಂದೆ ಅಭಿವೃದ್ಧಿ ತಗೊಂಡು ಹೋಗೋಣ ಅಂತ ನಾವೆಲ್ಲರ ಮೆಂಬರ್ಗಳ ಪರವಾಗಿ ನಾನು ಮಾಜಿ ಅಧ್ಯಕ್ಷನಾಗಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ಅಧ್ಯಕ್ಷ ಸ್ಥಾನಕ್ಕೆ ಎಲೆಕ್ಷನ್ ಇತ್ತು. ಏನು MLA ಅವರು, ಜನಪ್ರಿಯ ಶಾಸಕರು ಏನು ಹೇಳಿದ್ರು ಆ ರೀತಿ ನಮ್ಮ ಎಲ್ಲ ಮೆಂಬರ್ಗಳು ಸ್ಪಂದಿಸಿ ಸರಸ್ವತಮ್ಮನವ್ರನ್ನ ಅಧ್ಯಕ್ಷರಾಗಿ ಮಾಡವ್ರೆ. ಮಾಜಿ ಅಧ್ಯಕ್ಷರು ಸೂಚನೆ ಬಾರಿಗೆ ಎಲ್ಲರೂ ಒಗ್ಗಟ್ಟಾಗಿ ಎಲೆಕ್ಷನ್ ಮಾಡವ್ರೆ. ನಮ್ಮ ಮುಖಂಡರು ಇಲ್ಲಿ ಏನು ನಮ್ಮ ಗುಂಪಿದೆಯೋ ಗುಂಪಲ್ಲಿ ಎಲ್ಲರೂ ಸೇರಿಕೊಂಡು ಬೆಳಗ್ಗೆಯಿಂದ ಯಾರನ್ನ ಮಾಡಬೇಕು ಅಧ್ಯಕ್ಷರನ್ನ, ಮುಂದಿನ ದಿನಗಳಲ್ಲಿ ಯಾರನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಸಾಮಾಜಿಕ ನ್ಯಾಯದಲ್ಲಿ ಮಾಡವ್ರೆ. ಯಾರು ಇದು ಮಾಡ್ಕೋಬೇಡ್ರಿ. ಇವತ್ತು ಏನು ಎಲೆಕ್ಷನ್ ಆಗಿದೆ, ಮುಂದಿನ ದಿನಗಳಲ್ಲಿ ನಿಮಗೂ ಅವಕಾಶ ಸಿಗುತ್ತೆ. ಇವತ್ತು ಏನೋ ಒಂದು ಆಗಿರ್ಬೋದು, 2 ತಿಂಗಳು ಎಲೆಕ್ಷನ್ ಇರೋದು, ಮುಂದಿನ ದಿನದಲ್ಲಿ ತಿರ್ಗಾ ಬರುತ್ತೆ ಎಲೆಕ್ಷನು, ಮಾಡೋಣ. ಯಾರು ಬೇಜಾರು ಮಾಡ್ಕೋಬೇಡ್ರಿ. ನಮ್ಗೆ ಆಗಿಲ್ಲ ಅನ್ನೋದು ಗೊತ್ತು, ಒಬ್ರಿಗೆ ಕೊಡೋಕ್ಕಾಗೋದು, ಎಲ್ಲರಿಗೂ ಕೊಡೋಕ್ಕಾಗಲ್ಲ. ಆ ರೀತಿ MLA ಅವ್ರು ಏನು ಸೂಚನೆ ಕೊಟ್ಟವರು ಆ ರೀತಿ ಎಲ್ಲ ನಮ್ಮ ಸೋಮಣ್ಣ ಎಲ್ಲರೂ ನಿಂತು ಇವತ್ತು ಮಾಡ್ಕೊಂಬಂದವ್ರೆ. ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀವಿ.
ಉಪಾಧ್ಯಕ್ಷರ ಚುನಾವಣಾ ನಿಯಮಗಳು 1995ರ ನಿಯಮ 3ರ ಅನ್ವಯ ಮಾನ್ಯ ಜಿಲ್ಲಾಧಿಕಾರಿಗಳು, ಕೋಲಾರ ಜಿಲ್ಲೆ, ಕೋಲಾರ ಅವರು BP Kempaiah, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಾಲಾ ಶಿಕ್ಷಣ ಇಲಾಖೆ, ಮಾಲೂರು ಆದ ನನ್ನನ್ನು ಗೊತ್ತುಪಡಿಸಿದ ಅಧಿಕಾರಿಯನ್ನಾಗಿ ನೇಮಿಸಿರುವ ಹಿನ್ನೆಲೆಯಲ್ಲಿ ದಿನಾಂಕ 15/11/2025ರಂದು ಅಧ್ಯಕ್ಷರ ಚುನಾವಣೆ ನಡೆಸಲಾಯಿತು. ಚುನಾವಣೆಯಲ್ಲಿ 3 ಮಂದಿ ಕಣದಲ್ಲಿದ್ದು ಮತದಾನ ನಡೆಯಿತು. ಮತದಾನದಲ್ಲಿ ಈ ಕೆಳಗಿನಂತೆ ಮತಗಳನ್ನು ಗಳಿಸಿದ್ದರು. ಕ್ರಮ ಸಂಖ್ಯೆ 1 ಅಭ್ಯರ್ಥಿ ಹೆಸರು BN Prashant, ಪಡೆದ ಮತಗಳು 6. ಕ್ರಮ ಸಂಖ್ಯೆ 2 ಲಾವಣ್ಯ KL, ಪಡೆದ ಮತಗಳು 0. ಕ್ರಮ ಸಂಖ್ಯೆ 3 ಸರಸಮ್ಮ ಜಿ, ಪಡೆದ ಮತಗಳು 12. 12 ಮತಗಳಿಂದ ಸರಸ್ವತಮ್ಮ ಇವರು ಹೆಚ್ಚು ಮತ ಪಡೆದು ನೂಸಗೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದಾರೆ ಎಂದು ಈ ಮೂಲಕ ಘೋಷಿಸುತ್ತಿದ್ದೇನೆ.
18, 12 ಸರಸಮ್ಮ ಜಿ ತಗೊಂಡಿದ್ದಾರೆ, 6 BN Prashant.
ಒಟ್ಟು 18 ಜನನು ಹಾಜರಾಗಿದ್ದಾರೆ.
ಹಾಜರಾಗಿದ್ದಾರೆ.
ಎಲ್ಲರೂ ಹಾಜರಾಗಿದ್ದಾರೆ.
ಎಲ್ಲರೂ ಹಾಜರಾಗಿದ್ದಾರೆ.